ಆನೇಕಲ್‌ನಲ್ಲಿ ಲ್ಯಾಂಡ್ ಲಾರ್ಡ್ ಅಬ್ಬರ ಹೌಸ್‌ಫುಲ್ ಪ್ರದರ್ಶನ.
ಬದಲಾಗಿ, ಇಲ್ಲ ಅಂದ್ರೆ ಬದಲಾಯಿಸ್ತಾರೆ.
ವಿಜಯಣ್ಣವ್ರಿಗೆ ಕೊಟ್ಟು ಒಳ್ಳೆ ಪೆ ಮೂವಿಯನ್ನು ಮಾಡಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ ಆಗಲಿ, ಒಳ್ಳೆ ಮೂವಿ ಇದು. ಅದು ಒಪ್ಕೊಂಡು ಮಾಡಿದಾರಲ್ಲ, ಅವರಿಗೆ ಹ್ಯಾಟ್ಸಪ್ ಹೇಳಬೇಕು ನಾವು.
ಸ್ಯಾಂಡಲ್‌ವುಡ್‌ನ ಸಲಗ ದುನಿಯಾ ವಿಜಯ್ ಅಭಿನಯದ ಹಾಗೂ ಜಡೇಶ್ ಕೆ. ಹಂಪಿ ನಿರ್ದೇಶನದ ಲ್ಯಾಂಡ್ ಲಾರ್ಡ್ ಸಿನಿಮಾ ಆನೇಕಲ್ ಪಟ್ಟಣದ ಅನ್ನಪೂರ್ಣೇಶ್ವರ ಚಿತ್ರಮಂದಿರದಲ್ಲಿ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳುತ್ತಿದೆ.
ಇಲ್ಲಿ ನ್ಯಾಯ ಕೇಳೋದು ಪೊಲೀಸ್ ಸ್ಟೇಷನಾಗಲ್ಲ.
ಸಂವಿಧಾನ ಅರಿವಾದರೆ ಯಾವ ರೀತಿ ನಾವು ಹೋರಾಟ ಮಾಡ್ಬೋದು, ಯಾವ ರೀತಿ ನಾವು ಹಕ್ಕುಗಳನ್ನು ಪಡ್ಕೊಬೋದು ಅಂತ ಒಂದು ಮೆಸೇಜ್ ಇದೆ.
ಕ್ರಾಂತಿ, ಹೋರಾಟ.
ಮಗನೇ, ಕಾನೂನೇನು ಹೇಳ್ತದಮ್ಮ?
ಸಿನಿಮಾದಲ್ಲಿನ ಸಮಾನತೆಯ ಸಂದೇಶ ಮತ್ತು ಮಾಸ್ ಆಕ್ಷನ್ ನೋಡಲು ತವರೂರಿನ ಜನ ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿದ್ದಾರೆ.
ಕಾಳ್ಗಳು ಬೆಳೆದಿದ್ದಕ್ಕ ಕಾಳ್ಗಳು ಕೊಡ್ತಾ ಇದ್ದೀನಿ, ಕಾಸು ಕೊಡೋದಕ್ಕೆ ಕಾಸ ಬೆಳೆದಿದ್ದೆ ನಿನ್ನ.
ಇದರಲ್ಲಿ ಒಂದು ವರ್ಗ ಇನ್ನೊಂದು ವರ್ಗ ಅಂತೇನಿಲ್ಲ, ಎಲ್ಲ ಜನಾಂಗಕ್ಕೂ ಸಂವಿಧಾನವನ್ನು ಹೇಗೆ ಅಳವಡಿಸ್ಕೋಬೇಕು, ಹೇಗೆ ಸಂವಿಧಾನವನ್ನು ನಾವು ಒಪ್ಕೋಬೇಕು, ಹೇಗೆ ನಾವು ಇದನ್ನು ನಮ್ಮ ಮೈಗೂಡಿಸ್ಕೊಬೇಕು ಅನ್ನೋ ಒಂದು ಮೆಸೇಜನ್ನು ದುನಿಯಾ ವಿಜಯ್ ಅವರು ಇವತ್ತು ಈ.
ನಿಮ್ಮಗಳಿಂದ ನಾವುಗಳಲ್ಲ, ನಮ್ಮಗಳಿಂದಾನೇ ನೀವುಗಳು.
ಟಾಕೀಸಲ್ಲಿ ಅನ್ನಪೂರ್ಣೇಶ್ವರಿಯಲ್ಲಿ ಇವಾಗ ಹೌಸ್ಫು ವಿಡಿಯೋ ಕಾಲ್ ಮಾಡಿದರು. ವಿಡಿಯೋ ಕಾಲ್ ಮಾಡಿ ಅಭಿಮಾನಿಗಳನ್ನೆಲ್ಲ ನೋಡಿಸಿ ಖುಷಿಪಟ್ಟರು ನಮ್ಮ ದುನಿಯಾ ವಿಜಯ್ ಅಣ್ಣವರು.
ನಟ ವಿಜಯ್ ಅವರ ತವರೂರಾದ ಆನೇಕಲ್ನಲ್ಲಿ ಚಿತ್ರಕ್ಕೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದ್ದು, ಸತತ ಪ್ರದರ್ಶನಗಳು ಹೌಸ್‌ಫುಲ್ ಆಗಿವೆ. ನಮ್ಮ ಮಣ್ಣಿನ ಮಗನ ಸಿನಿಮಾ ನಮ್ಮೂರಿನಲ್ಲಿ ಇಷ್ಟು ದೊಡ್ಡ ಯಶಸ್ಸು ಕಾಣುತ್ತಿರುವುದು ಹೆಮ್ಮೆಯ ವಿಷಯ ಎಂದು ಅಭಿಮಾನಿಗಳು ಸಂತಸ ಹಂಚಿಕೊಂಡರು. ತನ್ನ ತವರೂರಿನ ಅಭಿಮಾನಿಗಳು ತೋರಿಸುತ್ತಿರುವ ಪ್ರೀತಿಗೆ ಮಾರುಹೋದ ನಟ ದುನಿಯಾ ವಿಜಯ್ ಆನೇಕಲ್ನ ಅನ್ನಪೂರ್ಣೇಶ್ವರ ಚಿತ್ರಮಂದಿರದ ಮುಂದೆ ನೆರೆದಿದ್ದ ಅಭಿಮಾನಿಗಳೊಂದಿಗೆ ವಿಡಿಯೋ ಕಾಲ್ ಮೂಲಕ ಮಾತನಾಡಿ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು. ಚಿತ್ರಮಂದಿರದ ಆವರಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಅಭಿಮಾನಿಗಳು ಕಂಡು ಭಾವುಕರಾದ ವಿಜಯ್, ನನ್ನ ತವರೂರಿನ ಜನರ ಬೆಂಬಲವೇ ನನಗೆ ಶ್ರೀರಕ್ಷೆ. ಲ್ಯಾಂಡ್ ಲಾರ್ಡ್ ಚಿತ್ರವನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಬರಮಾಡಿಕೊಂಡಿದ್ದಕ್ಕೆ ನಾನು ಚಿರಋಣಿ ಎಂದು ತಿಳಿಸಿದರು. ವಿಜಯ್ ಅವರ ಸರಳತೆ ಮತ್ತು ಕಠಿಣ ಪರಿಶ್ರಮವೇ ಈ ಯಶಸ್ಸಿಗೆ ಕಾರಣ ಎಂದರು. ತೆರೆಯ ಮೇಲೆ ನೆಚ್ಚಿನ ನಟನನ್ನ ನೋಡಿ ಸಂಭ್ರಮಿಸುತ್ತಿದ್ದ ಅಭಿಮಾನಿಗಳು ವಿಡಿಯೋ ಕಾಲ್ನಲ್ಲಿ ನೇರವಾಗಿ ವಿಜಯ್ ಅವರೊಂದಿಗೆ ಮಾತನಾಡಲು ಸಿಕ್ಕ ಅವಕಾಶದಿಂದ ಫಿದಾ ಆಗಿದ್ದರು.
ಈ ಸಂದರ್ಭದಲ್ಲಿ ಅವರ ಆಪ್ತ ಸ್ನೇಹಿತರಾದ ಪುಸ್ಕೂರು ಮದ್ದೂರಪ್ಪ, ಬೆಸ್ತಮಾನಹಳ್ಳಿ ಯಲ್ಲಪ್ಪ, ಮನೋಹರ್ ಮತ್ತು ಚೇತನ್ ಅವರು ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿ,
ಕನ್ನಡ ಚಿತ್ರದಲ್ಲಿ ಒಳ್ಳೆ ಚಿತ್ರವನ್ನೇ ತಂದಿದ್ದಾರೆ ಅಂತ ನಾವು ಹೇಳ್ಬೋದು. ಆದರೆ ಇದು ಯಾವುದೇ ಒಂದೇ ಸಮುದಾಯಕ್ಕೆ ಬರೋಂಥ ಚಿತ್ರ ಅಲ್ಲ. ಎಲ್ಲ ಸಮುದಾಯದವರು ಅರ್ಥ ಮಾಡಿಕೊಂಡು ಮನೆಯಿಂದ ಬಂದು ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾ ಇದು, ಎಲ್ಲರೂ ನೋಡಿ ಅರ್ಥ ಮಾಡಿಕೊಂಡು ಒಗ್ಗೂಡ್ಬೇಕಂತ ಕೇಳ್ಕೊತೀನಿ.
ಕಾರ್ಯಕ್ರಮ ನಾವು ಮೊದಲು ಮೂವಿ ಚಿತ್ರವನ್ನು ನೋಡಲಿರಲಿಲ್ಲ, ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ನೋಡಿರಲಿಲ್ಲ. ಆಗೇನು ತಿಳ್ಕೊಂಡಿದ್ದೀವಿ ಅಂದರೆ ಬರೀ ಅಂಬೇಡ್ಕರ್ ವಿಚಾರ ಅಂದ್ಕೊಂಡಿದ್ವಿ. ಆಮೇಲೆ ಬರೀ ಎಸ್ ಸಿ ಎಸ್ ಟಿ ವಿಭಾಗಕ್ಕೆ ಈ ಚಿತ್ರ ಇದೆ ಅಂದ್ಕೊಂಡಿದ್ದೀವಿ. ಇಲ್ಲಿ ಬಂದು ಚಿತ್ರನ ವೀಕ್ಷಣೆ ಮಾಡಿದಾಗ ಗೊತ್ತಾಯ್ತು ನಮಗೆ, ಇದ್ರ ಮೊದಲೇ ನಲವತ್ತೈದು ವರ್ಷದ ಹಿಂದೆಯೇ ಸಂಪತ್ತಿಗೆ ಸವಾಲು ಬಂದಿತ್ತು. ಅದರಲ್ಲಿ ಭೂಮಾಲೀಕರ ವಿರುದ್ಧವಾಗಿ ನಮ್ಮ ಡಾಕ್ಟರ್ ಅಣ್ಣ ಅಣ್ಣವರು ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿ ಆ ಒಂದು ಮೆಸೇಜ್ ಕೊಡ್ತಾರೆ ಜನಕ್ಕೆ ಯಾವ ರೀತಿ ಅಂದ್ಬಿಟ್ಟು. ಅದನ್ನ ಬಿಟ್ಟಾದಮೇಲೆ ಅದಾದ ಮೇಲೆ ಕಾಟೇರ ಅಂತ ಒಂದು ಸಿನಿಮಾ ಬರ್ತದೆ ದರ್ಶನ್ದವ್ರದ್ದು. ಆ ಮೂವಿನಲ್ಲೂ ಇದೇ ರೀತಿ ಹೋರಾಟ ಮಾಡೋದು. ಇದು ಏನಪ್ಪ ವಿಭಿನ್ನವಾಗಿ ಏನಿದೆ ಅಂದರೆ ಇದರಲ್ಲಿ ಸಂವಿಧಾನ ಸಂವಿಧಾನ ಹಕ್ಕುಗಳನ್ನು ನಾವು ಯಾವ ಭೂ ಭೂ ಮಾಲೀಕರಾಗಲಿ ಆಗಲಿ, ಆಮೇಲೆ ಈ ದೇಶದ ಸಂವಿಧಾನದಲ್ಲಿ ಯಾ ಸಂವಿಧಾನ ಅರಿವಾದರೆ ಯಾವ ರೀತಿ ನಾವು ಹೋರಾಟ ಮಾಡ್ಬೋದು, ಯಾವ ರೀತಿ ನಾವು ಹಕ್ಕುಗಳನ್ನು ಪಡ್ಕೊಬೋದು ಅಂತ ಒಂದು ಮೆಸೇಜ್ ಇದೆ. ಎಲ್ಲ ಜನಾಂಗದವ್ರಿಗೂ ಸೇರಿದೆ ಇದು. ಬರೀ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾಗಿಲ್ಲ ಇದು. ಒಳ್ಳೆ ಚಿತ್ರ ಚಿತ್ರವನ್ನು ನಮ್ಮ ವಿಜಯ್ ಅವ್ರಿಗೆ ಕೊಟ್ಟು, ವಿಜಯ ವಿಜಯಣ್ಣವ್ರಿಗೆ ಕೊಟ್ಟು ಒಳ್ಳೆ ಪೆ ಮೂವಿಯನ್ನು ಮಾಡಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಒಳ್ಳೆ ಮೂವಿ ಇದು. ಅದು ಒಪ್ಕೊಂಡು ಮಾಡಿದಾರಲ್ಲ, ಅವ್ರಿಗೆ ಹ್ಯಾಟ್ಸಪ್ ಹೇಳಬೇಕು ನಾವು ಈ ಈ ಮೂವಿಯನ್ನು. ಯಾಕಂದರೆ ಇವತ್ತು ಈ ಥರ ಮೂವಿಗಳನ್ನು ಒಂದು ನಾಯಕ ನಟರು ಹೋದಾಗ ಮಾಡೋಕ್ಕೆ ಹೋದಾಗ ಭೂಮಾಲೀಕ ಭೂಮಾಲೀಕರು ಅವ್ರನ್ನ ತುಳಿಯೋಕೆ ನೋಡ್ತಾರೆ, ಅವರಿಗೆ ಒಳ್ಳೆ ಚಾನ್ಸ್ಗಳು ಕೊಡೋದಿಲ್ಲ, ಹಂಗಾಗ್ತದೆ. ಅದನ್ನೆಲ್ಲ ಲೆಕ್ಕಿಸದೆ ಯಾರಿಗೂ ನಮ್ಮ ಸಂವಿಧಾನದಿಂದ ಒಬ್ಬ ಸಾರ್ವಜನಿಕರಿಗೆ, ಒಂದು ದೇಶದ ಜನಕ್ಕೆ ಉಪಯೋಗ ಆಗಲಂದ್ಬಿಟ್ಟು ಒಳ್ಳೆ ಚಿತ್ರವನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಹ್ಯಾಟ್ಸಪ್. ಚಿತ್ರ ನೋಡಿದವರಿಗೆ ಎಲ್ಲ ಬಂದು ನೋಡಬೇಕು, ಆಗಲೇ ಗೊತ್ತಾಗೋದು. ಬರೀ ಒಂದು ಜಾತಿಗೆ ಮೀಸಲು ಅಂತ ತಿಳ್ಕೊಂಡಿದ್ದಾರೆ. ಎಲ್ಲ ಜನಾಂಗದವರು ಬಂದು ಎಲ್ಲ ಟ್ಯಾಕ್ಸ್ಗಳಲ್ಲಿ ಹೋಗಿ ನೋಡಬೇಕು, ಏನು ಒಂದು ಮೂರು ಅವರ್ ಕುತ್ಕೊಂಡು ನೋಡಬೇಕು, ಆಗಲೇ ಈ ಮೂವಿ ಬಗ್ಗೆ ಅರಿವಾಗೋದು ಅವರಿಗೆ. ಹೌದು, ಇವತ್ತು ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಈ ನಮ್ಮ ಆನೇಕಲ್ಲಲ್ಲಿ ಹೌಸ್ಫುಲ್ ಅಂತ ಬೋರ್ಡ್ ಹಾಕಿ ಈ ಈ ಈ ಟ್ಯಾಕೀಸಲ್ಲಿ ಒಂದು ಹತ್ತು ವರ್ಷ ಆಗಿರ್ಬೋದು. ಇವತ್ತು ಹೌಸ್ಫುಲ್ ಅಂತ ನಾನು ಬೋರ್ಡ್ ನೋಡಿದೆ, ನಾವೇ ನಿಂತ್ಕೊಂಡು ನೋಡ್ಬಿಟ್ಟು ಬರ್ತಾ ಇದ್ದೀವಿ, ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೀವಿ. Thanks.
ಆನೇಕಲ್ನ ಅನ್ನಪೂರ್ಣೇಶ್ವರಿ ಒಂದು ಟ್ಯಾಕಿಸ್ನಲ್ಲಿ ಇವತ್ತು ನಾವೆಲ್ಲ ಸೇರಿ ಮೂವಿ ನೋಡಲಿಕ್ಕೆ ಬಂದಿದ್ದೀವಿ. ನಮ್ಮ ಈ ತಾಲೂಕಿನ ಮಗ, ಈ ತಾಲೂಕಿನ ಹೀರೋ, ಮೊದಲ ಬಾರಿಗೆ ದುನಿಯಾ ವಿಜಯ್ ಅಂತ ಹೆಸರು ಮಾಡಿದ್ದೆ ನಮ್ಮ ಆನೇಕಲ್ ದುನಿಯಾ ವಿಜಯ್ರವರು. ಹಂಗಾಗಿ ತುಂಬ ಕಷ್ಟಪಟ್ಟಿರ್ತಕ್ಕಂಥ ಹೀರೋ ಇವರು. ಮೊದಲಿಗೆ ಪೌರಾಣಿಕ ನಾಟಕಗಳನ್ನೆಲ್ಲ ಆಡಿ, ಮತ್ತು ನಾವು ಕಾಲೇಜಲ್ಲಿ ಕೂಡ ಇದ್ದಾಗಲೂ ಕೂಡ ಅಲ್ಲಿ ಹಾಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಹುಟ್ಟು ಪ್ರತಿಭೆ ಇವರು. ಹಾಗಾಗಿ ನಾವೆಲ್ಲ ಮಧುರಪ್ಪ ನಾವೆಲ್ಲ ಸೇರಿ ಎಲ್ಲ ಜನನೂ ಇಲ್ಲಿಗೆ ಬಂದಿದ್ದೀವಿ ಮೂವಿ ನೋಡಲಿಕ್ಕೆ. ಒಳಗೆ ಹೋಗಿ ನೋಡಿದ್ವಿ, ಸುಮಾರು ಒಂದು ನಾನ್ನೂರಿಂದ ನಾನ್ನೂರ ಇಪ್ಪತ್ತು ಜನ ಬರೀ ಯೂತ್ಸೇ ಬಂದಿದ್ದಾರೆ ಇವತ್ತು. ನಮ್ಗೆ ತುಂಬಾ ಸಂತೋಷವಾಯಿತು. ಇದರಲ್ಲಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ವರ್ಗ ಒಂದು ಇದು ಅಂತೇನು ಇಲ್ಲ ಇದರಲ್ಲಿ ಮೆಸೇಜು. ಪ್ರತಿಯೊಬ್ಬರು ಎಲ್ಲರೂ ನೋಡ್ತಕ್ಕಂಥ ಒಂದು ಸಿನಿಮಾ ಇದು. ಯಾಕಂತ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕೆ ಶಕ್ತಿ ಇರಬೇಕಷ್ಟೇ ಈ ಸಿನಿಮಾನ. ಇದರಲ್ಲಿ ಒಂದು ವರ್ಗ ಇನ್ನೊಂದು ವರ್ಗ ಅಂತೇನಿಲ್ಲ, ಎಲ್ಲ ಜನಾಂಗಕ್ಕೂ ಸಂವಿಧಾನವನ್ನು ಹೇಗೆ ಅಳವಡಿಸ್ಕೋಬೇಕು, ಹೇಗೆ ಸಂವಿಧಾನವನ್ನು ನಾವು ಒಪ್ಕೋಬೇಕು, ಹೇಗೆ ನಾವು ಇದನ್ನು ನಮ್ಮ ಮೈಗೂಡಿಸ್ಕೊಬೇಕು ಅನ್ನೋ ಒಂದು ಮೆಸೇಜನ್ನು ದುನಿಯಾ ವಿಜಯ್ ಇವತ್ತು ಈ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗಿರ್ತಕ್ಕಂಥ ಸಿನಿಮಾ ಇದು. ಯಾಕೆ ಹೇಳಿದ್ರೆ, ನಾವು ಮೊನ್ನೆ ಅವ್ರನ್ನ ಭೇಟಿ ಮಾಡಿದಾಗ, ಕಾರ್ಯಕ್ರಮಕ್ಕೆ ಕರೆದಾಗ ಮೈಸೂರಿಂದ, ತುಮಕೂರಿಂದ, ಗುಲ್ಬರ್ಗದಿಂದ, ರಾಯಚೂರಿಂದ ವಿಡಿಯೋ ಕಾಲ್ ಮಾತಾಡಿ ಮಾಡಿದ್ರು. ಫಸ್ಟ್ ಇವರು ಏನು ಗೊತ್ತಾ, ಫಸ್ಟ್ ಮಾತಾಡಿದ ತಕ್ಷಣ ಜೈ ಭೀಮ್ ಅಂತಾರಲ್ಲ, ನಮ್ಮ ಮೈಯೆಲ್ಲ ರೋಮಾಂಚನ. ಅವ್ರು ನೋಡಿದ್ರೆ ಭಾರಿ ಇಷ್ಟ. ಈಗ ಅವ್ರ ಫಾಲೋವರ್ಸು ಮೊದಲೆಷ್ಟಿದ್ರೋ ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗಿದ್ದಾರೆ. ನಾವೆಲ್ಲ ಅವ್ರಿಗೆ ನಮ್ಮ ತಾಲೂಕಿನ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಹೆಮ್ಮೆಯ ಮಗ ದುನಿಯಾ ವಿಜಯ್ ಅವರು ಇವತ್ತಿನ ದಿನ ನಮ್ಮ ಲ್ಯಾಂಡ್ ಲಾರ್ಡ್ ಮೂವಿ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲ ನಮ್ಮ ತಾಲೂಕಿನ ಜನರು, ಎಲ್ಲ ವರ್ಗದವರು, ಎಲ್ಲ ಸಮುದಾಯದವರು ಸೇರಿ ಈ ಒಂದು ಮೂವಿನ ನೋಡಬೇಕು. ಯಾಕಂತಂದರೆ ಒಳ್ಳೆಯ ಅಂಶಗಳಿದೆ ಈ ಮೂವಿನಲ್ಲಿ. ಯಾಕಂದರೆ ಪ್ರತಿಯೊಂದು ಎಲ್ಲರೂ ಕೆಲವರೆಲ್ಲರೂ ಕೂಡ ಒಂದು ವರ್ಗಕ್ಕೆ, ಒಂದು ಸಮುದಾಯಕ್ಕೆ ಸೇರಿದವರು ಅಂತ ತಿಳ್ಕೊಂಡಿದ್ದಾರೆ. ಅದನ್ನೆಲ್ಲ ಬಿಟ್ಟು ಪ್ರತಿಯೊಬ್ಬರು ಬರಬೇಕು. ಹಾಗೆ ಸಂವಿಧಾನವನ್ನು ಅದ್ರ ಬಗ್ಗೆ ಒಂದು ಒಂದು ಮೆಸೇಜ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಒಂದು ನಮ್ಮ ತಾಲೂಕಿನ ಎಲ್ಲ ಒಂದು ಯುವಕರು ಎಲ್ಲ ಸೇರಿ ಒಂದು ಕುಟುಂಬ ಸಮೇತ ನೋಡ್ಬೋದು ಈ ಮೂವಿನ, ಎಲ್ಲ ಬರಬೇಕು. ಹಾಗೆ ನಾಳೆ ನಾಳೆ ಮಧ್ಯಾಹ್ನ ನಾಲ್ಕೂವರೆ ಶೋಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಕೂಡ ಈ ಒಂದು ಮೂವಿ ನೋಡೋದಕ್ಕೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಬರಬೇಕಂತ ಕೇಳ್ಕೊತೀನಿ.
ಖ್ಯಾತ ಚಲನಚಿತ್ರ ನಟರಾದ ನಮ್ಮ ಆನೇಕಲ್ ತಾಲೂಕಿನ ಹೆಮ್ಮೆಯ ಮಗ ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಮೂವಿ ರಿಲೀಸ್ ಆಗಿದೆ. ಆ ಮೂವಿ ಸುಮಾರು ಎರಡನೇ ಮೂರನೇ ವಾರ ಯಶಸ್ವಿಯಾಗಿ ಪ್ರದರ್ಶನಗೊಳ್ತೈತೆ. ಎಲ್ಲ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಆಗ್ತಿದೆ. ಆಮೇಲೆ ನಮ್ಮ ತಾ ನಮ್ಮ ಆನೇಕಲ್ ತಾಲೂಕಿನ ಅನ್ನಪೂರ್ಣೇಶ್ವರಿ ಥಿಯೇಟ್ರಲ್ಲಿ ಇವತ್ತು ಹೌಸ್ಫುಲ್ ಪ್ರದರ್ಶನ ಆಗಿದೆ ಮೂವಿ. ನಾವು ನಮ್ಮ ಮದ್ದೂರಣ್ಣ, ಯಲ್ಲಪ್ಪಣ್ಣ, ನಮ್ಮ ಮನೋಹರಣ್ಣ ಎಲ್ಲ ಬಂದು ಫೋನ್ ಮಾಡಿದ್ರು, ಹೌಸ್ಫುಲ್ ಪ್ರದರ್ಶನ ಆಗಿದೆ ಅಂದಿದ್ದಕ್ಕೆ ನಾವೆಲ್ಲ ಬಂದು, ಯುವಕರು ಕಾಲೇಜ್ ಹುಡುಗರು ಬಂದಿದ್ದಾರೆ. ಅದಕ್ಕೆ ನಾವೆಲ್ಲರೂ ನಮ್ಮ ಮದ್ದೂರಣ್ಣ, ಯಲ್ಲಪ್ಪಣ್ಣ, ಮನೋಹರಣ್ಣ ನಾವೆಲ್ಲ ಬಂದು ಹೌಸ್ಫುಲ್ ಆಗಿರೋ ಪ್ರದರ್ಶನ ಆಗಿರೋದನ್ನ ನೋಡ್ತಾ ಇದ್ದೀರಿ. ಹಾಗೂ ನಮ್ಮ ಈ ಲ್ಯಾಂಡ್ ಲಾರ್ಡ್ ಮೂವಿ ನೂರು ದಿನಗಳ ಕಾಲ ಯಶಸ್ವಿ ಆಗಲಿ, ಬ್ಲಾಕ್ ಬಾಸ್ಟರ್ ಹಿಟ್ ಆಗಲಿ, ಅದಕ್ಕೊಂದು ಪ್ರಶಸ್ತಿ ಬರಲಿ ಅಂತ ನಾವು ಕೇಳ್ಕೊತೀವಿ.